hey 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 ಚಿಲ್ಕಿ ಮಂಗ ಚಿಲ್ಕಿ ಮಂಗಮಾತ್ಮಾರ್ ನಕ್ಕಿ ಪೂರ್ಣ ಪಲ್ಲೇ ಆಜೆಯ

ನೆರಳಾದಿ ನಿರ್ಜೀವಿ ಕೋಡಿ ನಿನ್ನ ಸ್ವತಂತ್ರ ಏನೈತ್ಯ ಒಣಕಿ ಹುಡುಕಿನ ವೊಳ್ಳೇ ಅಗೆ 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 ಅಧಿಯ ಹೌದು ನಿರ್ಜೀವಿ ಕೋಡಿ ನಿನ್ನ ಸ್ವತಂತ್ರ ಏನೈತ್ಯ ಒಣಕಿ ಹುಡುಕಿನ ವಳ್ಳ ದೀಯ ಅಗೆ ನೋಡು ಗರ್ತಿಗೆ ಗಂಡ ದೇವ್ರ ರತಿಗೆ ಪತಿ ಗಂಡ ದೇವ್ರ ಭೂಮಿಗೆ ಮೈರಾಜ್ ಗಂಡದ ನಾ ಹೇಳಿದ್ರೆ ಹೇಳ್ತಾಳು ಅವ್ರ ಮೂರು ಮಂದಿಗೂ ಅವ್ರ ಗಂಡ್ರ ಆದ್ರೂ ನೀವು ಮೂರು ಮಂದಿ ಇಲ್ಲಿ ಮಶಿಮಾದಿ ಹಾಡಾಕ್ ಬಂದಿರಲ್ಲ ನಿಮಗೆ ಯಾವ್ದಾನ ಗಂಡದ ನಾವು ಕೇಳಿದಿವನ ಹೇಳಿದಿವಾ ಅದಕ್ಕೆ ಹೇಳಿ ಹೇಳ್ತಾವ ಹಂಗ ವ್ಯವಸ್ಥತಿ ಲಿಂಗ ವೈಪತಿ ಅಂತ ಹೌದು ಹೌದು ಜೀವಾತ್ಮ ಅನ್ನೋ ಒಳಗೆ ಒಬ್ಬ ಗಂಡ ಅದಾನಂತ ಅದಾನ ಅಂತ ಅದಾರ ನಿನಗೆ ಅರ್ವ ಐತಲ್ಲ ಐತ್ಲ ಅದನ್ನ ನಾವು ಗುದ್ದಕ್ಕನು ಅರ್ವ ಇತ್ತಲ್ಲ ನಿನಗಾರ ಅವ ಜೀವಾತ್ಮ ಅನ್ನೋ ನಿನಗೆ ಗಂಡ ಒಳಗೆ ಇರ್ಲಿಕ್ಕಂದ್ರೆ ಇಲ್ಲಿ ಹಾಡಾಕ ಬರ್ತಿದ್ರಿ ಕುಂಬಾರಿಗೆ ಇಲ್ಲಾವ್ರಿ ಒಂದೀಟ್ ಬಿಟ್ಟು ಇಲ್ಲಿ ಇಲ್ಲವ್ರು ಅಲ್ಲಿಗೆ ಹೋಗುದಾಕಿತ್ತಮ್ಮ ಎದಕ್ಕೆ ಎ ಮಸಿಮಾ ಹುಡುಗಿ ಹಾಡ ಹೇಳಿ ಹಿಂಗೆ ಆಗೇತಿ ಆಹಾ ಹೇಳಪ್ಪ ಗಾಡಿ ಮಾಡ್ಕೊಂಡು ಮನ ತುರಿಕ್ ಬರ್ನು ಅಂತ ಹೇಳಿ ನೋಡು ಹೋ ನೀ ಎಲ್ಲಾರ ನೀನು ನಮ್ದು ಇಲ್ಲಿಗೆ ಸ್ಟಾಪ್ ಆತು ಬ್ರೇಕ್ ಇಲ್ಲೇ ಐತಿ ದಪ್ಪ ಬಡದ್ರೆ ಹಿಂಗೆ ಬಡಿಬೇಕು ಏ ಶಾವಿರಿಗೆ ದಪ್ಪ ಹಲ್ಲದ ಅಲ್ಲದ ಹುಚ್ಚಿ ಪಕ್ಕ ಶಾನ್ಯಾರಲ್ಲ ಗದ್ದಿಕ ಮೇಲೆ ಬಿಕದರೇನು ನಿಮ್ ಎಷ್ಟು ಹೇಳ್ಯಾರ ಆಡು ಮಂದಿ ಶ್ಯಾವಿರಗಿ ಅಂದ್ರೆ ಏನಂತಿದ್ದೀನಿ ಏನಂತ ಏನು ಹಂಗೆ ದಪ್ಪ ಹಂಗೆ ಏನಂತ ಹಂಗೆ ಬಡ್ಕೋತೀವಿ ಬಿಟ್ರೆ ಮುಗ ದೊಡ್ಡ ಹಲ್ಲ ಅದು ಹೋಗುವ ಒಂದು ಲೈನ್ ನಿಗಲ್ಲಿ ಬ್ಯಾಡ ಅನ್ನೋದಲ್ಲ ಹೌದು ಹೌದು ಬ್ಯಾರೆ ಹಾಡಿದ್ ಹಾಡುವ ನೀನ್ ಅಂತಿಲ್ಲ ಜವಾಬಿಲ್ಲ ನೋಡು ಯಾರು ಏನ್ ಬಲ್ಲ ಅವ್ರಲ್ಲ ನಾವು ಇರ್ಲಿಕ್ಕೆ ಒಂದ್ ಸ್ವಲ್ಪ ಬೇಗ ಬಡ್ಕೊಂಡ್ ಹೋಗೋಣ ಹಾಡ್ತಿವ್ ಅದ್ ಮಾತು ಬ್ಯಾರೇ ಇರ್ಲಿ ಆದ್ರೂ ಮಾತಾಡೋದು ಒಳಗ ಒಂದ್ ಸ್ವಲ್ಪ ಲೈನ್ ಬೇಕು ಲೈನ್ ಬೇಕು ಲೈನ್ ಬೇಕಿಲ್ಲ ಲೈನ್ ಬಿಟ್ಟು ಗಾಡಿ ನೋಡ್ರೇನ್ ಏನ್ ಕೇಳ್ತಾಳ ದೇವಿನ ಎಲೆ ಮ್ಯಾಗ ವಿನಾ ಬಾರ ಹಳ್ಳಾಕ ಹೌದು ದೇವಿನಿನ ವಾಣ ಅಂತ ಹೇಳ್ತಾಳಕಿ ಹೌದು ಅವ್ರ ಅವ್ನು ಮಾಡೋ ಸ್ಥಿತಿ ಹೇಳಕತ್ತೇಳ ಹೇಳಕತ್ತಳ ನಾನು ಈ ಭವಕ್ಕೆ ಬಂದ್ಮ್ಯಾಗ ನಿಮ್ಮ ಮವ್ವನ ವಾಣ ನವೀನ್ವಾಗೈತಿ ಶಿವನು ಆಗೈತಿ ಮತ್ತು ಏನೇನು ಆಗಿ ನಾನಾ ಥರ ಆಗ್ಯಾವ ನಾನಾ ಥರ ಆಗಿ ಮಾರ್ದಾಳೆ ಹಾ ಚಂದ ಕಂಡ ಮ್ಯಾಲೆ ಮತ್ತೊಂದ್ರ ಮ್ಯಾಲೆ ಕುಂಡ್ರಸ್ತಾರೆ ಈಗಿನ ಅವ್ರು ಹೌದು ಹೌದಲ್ಲ ನಾನು ನಿನ್ನ ತೊಗಲು ಮುಕ್ಳ್ಯಾರ ಹುಟ್ಟುಕಿತ್ತ ಮುಂಚಿತ್ತು ಹಾಗೆ ಅವಾಗ ನಿಮ್ಮ ಮವ್ವನು ವಾಣಿ ಏನಿತ್ತು ಎದ್ರ ಮ್ಯಾಗ ಹತ್ತಿ ಮಾರ್ದಾಳ ನಿಮ್ಮವ್ವ ಆಗ ಅದಾರ ನೈಕಿ ನಾಯಕಿ ಮತ್ತಿದ್ದಾಳೆ ಹೇಳಾಕತ್ತಾಳಕ ಇಲ್ಲ ಹೆಂಗ್ ಹೇಳ್ತಾಳೆ ಇದ್ರ ಬಂದು ಹೇಳಿ ಇದು

ಅದು ಬೇಕಲ್ಲ ಹಂಗ ನಮ್ಮ ಇಲ್ ಮ್ಯಾಲ ಐತಿ ಇಲ್ಲಿ ಮ್ಯಾಲ್ ಒನ್ ಹೌದ್ ಹೌದು ಅವಲ್ ಮ್ಯಾಲ ಐತಿ ರಾಮಣೇಶ್ವರುಶ್ವರ ಕೇಳಿ ಹೋದ್ರ ದೂರ ಅಂತ ಹೌದ್ ಹೌದು ಇರೋ ನಿಮ್ಮಂತ ಪಡ್ಕಾರಿ ಕೇಳಿ ಅಂಜಿ ಹೋಗ್ಯಾರ ಅಂತೇನು ಹಂಗೋಗಿಲ್ಲ ಹೇ ಮೂರು ಮಂದಿ ಸೃಷ್ಟಿಕರ್ತಾರ ಅವ್ರು ಎಬ್ಡಿನ ಏನಾರ ಮಾತಾಡಕ್ಕೆ ಹೋಗ್ಬೇಡ ನಿಮ್ಮ ಒಳ್ಳೆಯ ಸೃಷ್ಟಿ ಹಂಗೆ ಬೇಡ ಅಂತ ಹೇಳಿ ಬಿಟ್ಕೊಟ್ಟು ಪರ್ ಪರಿ ಹೋಗ್ಯಾರ ಹಾ ಮೂರು ಕುಟುಕ ಮೂರು ಪಕ್ಷಿ ಇಲ್ಲ ಮಾಡ್ಯಾರ ನಾವ್ ಬ್ಯಾರೆ ತಮ್ಮ ಕುಡ್ದ್ ನಾವ್ ಓಡಿಸಿ ಅವ್ರು ಓಡಿ ಹೋದ್ರವ ದೂರ ಬ್ರಹ್ಮ ವಿಷ್ಣು ಓಡಿ ಹೋದ್ರ ದೂರ ಅಂತ ಮಲಿ ಕುಡಿಸಿ ಜಪಾಡ್ ಮಾಡಿ ಅಂತ ಹೇಳ್ತಾರ ಅವರು ಇದ್ ಪಡಿಕೆ ಕಳು ಹಿಂಬ್ರಿಗೆ ಮಸಿ ತನ ಬಾಳ ಹುಷಾರ ತಂಗಿ ನಾವು ಇದ್ದಷ್ಟ ಹಗರಿಲ್ಲ ನೀನ್ ನೋಡ್ಕೊಂಡು ಹಾಡ ಅಷ್ಟು ಶಾನ ಅವ್ರೇನು ಹೆಬ್ಬಡ್ ಸಿಬ್ಬಂಡ ಶಿಪಿಲ್ ನಿಮ್ಮ ಏನು ಶಿಪಿಲ್ಲ ಬಾಪಾ ಕೊಟ್ಟಿ ಕಡಿಯಾದ್ರ ಗೋದಿ ಕಡಿಯಾದ್ರ

ಏನ ಎಡಗೈ ದಪ್ಪ ಹಿಡಿದು ಎಡಗೈ ಕೆಲಸ ಹಿಡಿದು ಅಂದ ಹೌದು ಹೌದು ನಿನ್ನ ಪವರ್ ಇದ್ರ ಒಂದಕಲಿ 100000 ಕಂತಾರ ಹೋಳಿ ಬಾರ್ಸು ಇದ ಗತ್ತ ಬೋಳಿ ಉನ್ನ ಗತ್ತಾರದು ಎರಡು ಕಲಿ ಬಾರ್ಸಲ ನಿಂದ ಹಿಂಗ ಆದಲ್ಲ ಆಗಲ್ಲ ಅದು ಸಂಪ್ರದಾಯಿಕ ನಿನಗೊಂದು ಎಷ್ಟರಿಗೆ ಹೇಳ್ತನ್ ದಪ್ಪ ಬಾರ್ಸೋದು ಆ ಆ ಒಂದಕಲಿ ಬೇಕಲ್ಲ ಕಮಾಯ ಮಾಡು ಕಮಾಯ ಪಕ್ಕಾ 100000 ಗಳಾರದು ಹೌದಲ್ಲ ಹೌದು ನೀ ಹೆಂಗಾದಕ್ ಬಾರ್ಸವಾಲಕ ಅದ ನಿನ್ನ ನಿನ್ನ ಕಲತಿನ ಹೆಂಗಾದ ಇರ್ತಿತಿ ಹೌದಲ್ಲ ಕೇಳ್ತಾಳು ಏನು ದೇವರ ದೇವರ ಅಂತ ಯಾಕೆ ಹೋದರತಿ ಎಲ್ಲಿ ಅದಾನ ಹೇಳ ನಿನ ದೇವರ ಹೌದು ಯಾವ ಬಾಡ್ಯ ಮಗ ಹರದಾನ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ ಅಂತ ಬಂದತಿ ಹುಡುಗಿ ಅಂದ್ರೆ ಅಗದಿ ಏನ ಕಸರಲ್ ನಾ ಹೌದು ಪರಮಾತ್ಮನ ತಾಯಿ ತಂದೆ ಯಾರು ನೋಡು ಇರ್ಬಿ ಎಂಬತ್ತು ನಾಲ್ಕು ಲಕ್ಷ ಜೀವ ರಾಶಿಗೆ ಅನ್ನ ಹಾಕುವ ದಾತ ಹೌದು ಅವನೇ ಎಲ್ಲಾರಿಗೆ ತಂದನೆ ಅವನೇ ತಾಯಿನೂ ಅವನೇ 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 ಹೌದು ಹಾ ಕಾಷ್ಟದಲ್ಲಿ ತುಂಬಿ ಅಂತ ಪರಮಾತ್ಮ ಯಾರಾಗಲಿ ಅವಂಗೆ ಯಾರು ತಾಯ್ತಂತ ಡೆಬ್ಬಿ ಅಷ್ಟು ಹುಟ್ಟಿಸಿ ಬಿಟ್ಟು ಮಾಡ್ಕೊಂಡ್ ಹೋರಿ ಅಂತೇಳಿ ರಾಜನ ಹೆಸರು ಬೇಕಂತ ಅವ್ರಾಯಿ ಹೆಸರು ಬೇಕಂತ ಮಾನ ಹೆಸರು ಬೇಕು ಕವಿ ಮಾಡಿದವ ಹರಮಾತ್ಮ ತಾಯ್ತಂದು ಹೆಸರು ಏನಂತ ಕೇಳೋದ್ ಇವ್ರಾಯಿನ ಅಮ್ಮನ ಕುಡಿತರ ಹೌದ್ ಹೌದ್ ಇವ್ರ ಕೈಲಿಂದ ಚಾಲು ಮಾಡಿದರೆ ಇವರ ಇವರ ಬ್ಯಾರೇ ಸಂತ ಇವರದು ಆ ಕಂಟಾಕ ಕಟ್ಟಿ ಹಾಕುವನ ನೋಡಿ ಇವರ ಗುದಿಸಿಕೊಂಡು ಗಂಟ ಹೊರಾರ ಸ್ವಲ್ಪ ಕೆಂಪ್ ಕದಲ್ಲ ಹೌದು ಕಟ್ಟಿ ಹಾಕುವ ಅವನು ಹೇಳ್ತಾನ ನನ್ನ ಹೌದು ಈ ಬಾ ತಂಗಿ ಬಾಳ ಮಾತಾಡ್ತಾನ ಸೂರ್ಯನೆ ಅಂತ ಹೌದು ಮಾತಾಡಬೇಕು ಮಾತಾಳಲ್ಲ ಸುಮ್ಮಕಂತ ಹೋಗೋನು ಇಲ್ಲಿ ಹಹ ಹೌದಲ್ಲ ಹಾಗೆ ಹಾಗೆ ಆಗುತ್ತೆ ಶೇಖು ಮಾಸ್ಟರ್ ಬಾಳ ಮಾತಾಡಕ್ಕೆ ಹೋಗಬೇಡ ನೀನು ಎದಕ್ಕೆ ಬಿಟ್ರು ನಾನು ಎದಕ್ಕೆ ಒಂದು ಗುರು ಸ್ಥಾನಕ್ಕೆ ನಿನ್ನ ಮ್ಯಾಲೆ ಇದೆ ಅಂತ ನಿನ್ ಬಿಟ್ರು ಮ್ಯಾಲೆ ಗೋಪರದ ಮೇಲೆ ಕುಂಡ್ರಸಿ ಹೌದು ಮತ್ತೆ ಇಲ್ಲಪ್ಪಾ ಹಾಗೇನಿಲ್ಲ ಅಣ್ಣ ಮತ್ತೆ ನಿನ್ ತಳ ಕಾಲಿಗೆ ತೂಟಣ್ಣ ಹೌದು ಹೌದು ನೀವೆ ಯಾ ದೊಡ್ಡವರಾಗಿರು ಅಹ ಸುರು ಕಾಲು ಮ್ಯಾಲ್ಕ್ ಮಾಡ್ಕೊಂಡು ಮುಗುಳ್ ನೋಡ್ಕೊತಾ ಪಟ್ಯಾ ಬಂದು ಕೊಳ್ಳೋರು ನೀವು ಹೌದು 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 ಕಾಲು ಮ್ಯಾಲಕ್ ಮಾಡ್ಕೊಂಡು ಮುಗ್ಳು ನೋಡ್ಕೊತ ಪಟ್ಟ್ಯ ಬೆಳವರಿ ನೀವ್ಯಾವ ಹೆಚ್ಚಾಗಿರ ನಡ್ಕಿ ಹೆಚ್ಚು ಚಿಲ್ಲರಾಗಿರೀನ ಹಾಂ ಯಾವ್ದಾರ ಪುರಾಣ ಲೆಕ್ಕದಾಗಿದ್ರೆ ಬಂದು ತೋರ್ಸ ಹೌದು ನಿನ್ಕಿನ್ ಹೆಚ್ಚಾಗಿ ನಾನು ನಿನ್ಕಿನ್ ದೊಡ್ಡ ಹಾಕಿ ಅಂತ ಹೇಳಿ ಹೌದು ಹೌದು ನಾನು ನಿನ್ನ ಬೆಳೆ ಪಣಿ ದೊಡ್ಡ ಆಕೆ ಅಂತ ಬಿಡ್ತೀನಿ ಹೌದಾ ಟೈಲರ್ ಹಂಗಾರು ಬಿಟ್ರೆ ನೀನು ತುಳ್ದು ಕೊಟ್ಟ ನಿನ್ನ ಮಾ ಮತ್ತೆ ಇರ್ತದೆ ಒಳ್ಳೆ ಗೊಂಬಾ ಆ ಹುಡುಗಿ ಬಲ್ಲವರಿಗೆ ಭಾವ ಇರ್ತದೆ ಒಳ್ಳೆ ಗುಂಬಾ ಈ ಸೃಷ್ಟಿ ನಿರ್ಮಾಣ ಮಾಡಿದಂತ ದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಆಯುಷ್ಯ ಪ್ರಮಾಣ ಪಡ್ಕೊಂಡು ಬಂದವ ಶಿವ ನಮ್ಮ ಸಂಬಂಧಪಟ್ಟ

ಹೌದು ಅಂದಿಗೆ ಇಂದಿಗೆ ಅದ್ರಾಗ ತಾನೇ ಇದ್ದವನೇ ಒಬ್ಬ ಲೋಕ ನಡ್ಸೋದಕ್ಕೆ ಹೆಣ್ಣ ಬೇಕಂತ ಹುಟ್ಟಿಸಿಬಿಟ್ಟ ಬಿಟ್ಟ ಪ್ರಪಂಚಕ್ಕೆ ಹೆಂತೇ ಬೇಕಂತ ನೋಡಿದ ಹುಬ್ಬ ಮೊದಲ ನಾನ ಕೆಂಡರ ಇಕ್ಕಿದು ಬೆಳಗ್ಗೆ ಒಡ್ಡ ಬೆಚ್ಚಿನಿಂದ ಹೇಳ್ತಾನ ಹೊಸು ರಂಗವದ ರವ್ಯಾರಾಮ್ ಆ ಮೆಚ್ಚಿರೋರಿಗೆ ಆಗಿ ಕುಂತಿ ಒಳ್ಳೆ ಶೋಭಾ ಹುಡುಗಿ ಮೆಚ್ಚಿರೋರಿಗೆ ಆಗಿ ಕುಂತಿ ಒಳ್ಳೆ ಶೋಭಾ ಎಲ್ಲ ಈ ಸೃಷ್ಟಿ ಶಕ್ತಿ ಲಿಂದ ಹುಟ್ಟು ನೋಡಿ ನೋಡಿಗೆ ತೋರಿಸ್ತೀಯ ಆಕೆಯ ಜಂಬಾ ಎಷ್ಟು ಹಡಿಯುವಂಗ ಈ ಕಿಲ ಯಾವ ಮಾಡ್ಯಾನೋ ಗರ್ಭ ಆಗ

ಜಂಬಾ ಆ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಶ್ವಬ್ರಾಹ್ಮಣ ಪಡ್ಕೊಂಡು ಬಂದ ಶಿವ ಸಂಭ ನಮ್ಮ ಸಮ್ಮನ ಬಗ್ಗೆ ಸ್ಪಷ್ಟನೆ ಹಾಡುವಂಗ ಹಾಡುವಂಗೆ ಯಾರು ಮಾಡ್ಯಾರ ಗರ್ವ ಹೌದು ನಾವು ಕೇಳಿಲ್ಲ ಮತ್ತು ನಿನ್ನ ತೆಪ್ ತಿಳ್ಕೊಂಡ್ ತಿಳ್ಕೊಂಡಿ ನಾವು ಏನು ಅಂದಿಲ್ಲ ನನಗೆ ಮತ್ತು ಕವಿ ಏನು ಮಾಡ್ಯಲ್ಲ ಅದ ಚೌಕಟ್ನ್ಯಾಗ ಅದೀವು ಹೌದು ಹೆಂಗಸ್ರು ಚಟ ಅದ ಅಲ್ಲಿ ಆ ಗುರುವಿನ ಚೌಕಟ್ ಬಿಟ್ಟು ಮಾತಾಡೋದಿಲ್ಲ ಹಾಡೋದಿಲ್ಲ ಹಾಡುವುದಿಲ್ಲ ಇದು ನನ್ನ ಮೂಲ ಮಾತು ಹೌದು ಹೌದು ಹಾಂ ಆಯ್ತ ನೀ ಎಲ್ಯಾರ ಬಂದ ನಿನ್ನ ನಿನ್ನೆ ನಿನ್ನೆ ಚೌಕಟ್ದಾಗ ಎಂದೂ ಇಲ್ಲ ಬಿಡ್ನಿ ಎಲ್ಲಿಲ್ಲ ಅವು ಮೇರೆ ಇರ್ತಿ ಆಗ ನೋಡ್ತ್ಯಾಗ ಚೌಕಟ್ಟ ಕೀ ಗೊತ್ತಿಲ್ಲ ಅಲ್ಲಿ ತಿನ್ನುದು ಹಾಂ ಚೌಕಟ್ಟು ಎಲ್ಲಿರ್ತ ಅಂದುಕಿ ಗೊತ್ತಿಲ್ಲ అకిగ్గ బ్రేక్తి చౌకట్ ఇల్గితాయిత ఇల్గలి కట్ మ్యాల్ మేల్ బుద్ధి అన్నోదు నాలుగు గొప్ప ఏం గొప్ప చౌకట్ గు ఏతాళ బా బా మాట్లా

ಅದನ್ನ ನೀ ತಿಳ್ಕೊಂಬುದು ನೀನ್ ತಿಂಗ್ರು ಸುರ್ವಾಣಿ ತಿಳ್ಕೊಂತೀವಿ ತಿಂ ತಿರ್ತಿ ಹೋಗಬೇಡ ಎಲ್ಲ ನಿಮ್ ದೇವ್ರ ಒಪ್ಪ ಮನಸ್ಸಂತ ಜೈನ್ ಗುರುಗಳಿಂತ ಜೈನ್ ಗುರುಗಳೇವ್ರ ಎಂತ ಹೌದು ನೋಡ್ತಮ್ಮ ಇಪ್ಪತ್ತೈದು ಎತ್ ಪೂಟಿ ಹತ್ರ ಇರ್ತದೆ ಅಡಿ ಎತ್ತಿರ ಹೌದು ಮ್ಯಾಗೊಂದು ಕೊಡ ಹಾಲ ತುಪ್ಪ ಅಭಿಷೇಕ ಮಾಡಿದ್ರ ಅಭಿಷೇಕ ಮಾಡಿದ್ರ ತಲೆ ಮೇಲೆ ಅಭಿಷೇಕ ಮಾಡಿದ್ರೆ ಹೊಂಕಲ್ ಮಾಡ ಅಷ್ಟ ಬರ್ತೈತೆ ಅರ್ಧ ಅರ್ಧ ಶರೀರ ತೊಯ್ತೈತಿ ಅರ್ಧ ಶರೀರ ಕುಲ್ಲ ಉಳ್ತೈತೆ ಹೌದು ಹೌದಲ್ಲ ಹೌದು ಇವ್ರ ವಾರ ಒಂದು ಐದು ರೂಪಾಯಿ ಉದ್ದಿನ ಕಡಿ ತೆಗೊಂದು ಕೇಶಿ ಬೆಳೆ ಕೇಶ್ ಏನು ಮಾಡ್ತಿದ್ರು ಏನು ಮಾಡ್ತಾರು ಕೆಳಗೆ ಪಾದ ಆ ಪಾದ ನಮಸ್ಕಾರ ಮಾಡ್ಲಿಲ್ಲ ಮಾಡಲಿಲ್ಲ ವಾರ ಏನು ಮಾಡಿದ್ರು ಯಾಕೆ ಕಾಳಿ ತಂದೆ ಸಮಯ ಗಂಟಿನ ಬುಡು ನಮಸ್ಕಾರ ಮಾಡ್ತಿದ್ರು ಆ ಗಂಟ್ಯಾಗ ಏನೈತಿ ಆ ಪಾದಾಗ ಇದ್ದ ಸುಕ್ಕ ಗ ಗಂಟ್ಯಾಗಿದ್ದು ಸುಕ್ಕ ಪಾದ ಆಗಿಲ್ಲ ಹಾಂ ಅದಕ್ಕೆ ಗಂಟೆನ ಬಿಡ್ತಿದ್ರು ಗಂಟೆ ಆಕಿದ್ ಪಾ ಪಾತ ಆಗಿರ್ ಸುಖ ಗಂಟೆಯಾಗಿದ್ ಸುಕ್ಕ ಪಾತಾಗಿಲ್ಲ ಪಾತ ಆಗಿದ ಸುಖ ಗಂಟೆ ಆಗಿಲ್ಲ ಹೌದ್ ಹೌದ್ ಅದಕ್ಕ ಹೋಗಿ ಅಲ್ಲಿ ಪಾ ಗಂಟಿನ ಬಡ ನಮಸ್ಕಾರ ಮಾಡ್ತಿದ್ರ ಹೋಗಿ ಕೇಳಿ ನಿನ್ ಜೇಣ್ ಗುರುಗಳನ್ನ ಹಾ ಹೆಂಗೈತೆ ಪಾ ನಿಮ್ ದೇವ್ರು ಅಷ್ಟ ಅಂತ ಹೇಳ್ಕೇಸಿ ಅವ್ರು ಹೇಳ್ತಾರಲ್ಲ ನಿಮ್ಗೆ ಗೊತ್ತಾಕತಿ ಹೌದು ಹೌದಲ್ಲ ಹೌದು ಏನಂತ ಮತ್ತೊಡ್ಡ ಮಳೆ ಹಾ ಏ ಯಾರಿಗಾಗ್ಯ ನಿಮ್ಮ ದೇವ್ರು ಯಾರಿಗ್ ಭೇಟಿ ಆಗ್ಯಾ ನೋಡು ಓ ಕುಂಬಾರಿ ಹಾಡಕ್ ಬರ್ಬೇಕಾದ್ರೆ ಕರೆಕ್ಟ್ ಒಂಬತ್ ಗಂಟೆಗ ಅಂದ್ರ ಬಂದಿವಿ ಇಲ್ಲಿ ಹೌದು ಹಾ ಹಾ ನಿನ್ನ ದೇವ್ರು ಎಲ್ಲ ನಿನ್ನ ದೇವ್ರು ಹಾ ಎಲ್ಲಿ ನಿಮ್ಮ ದೇವ್ರು ಅಗ್ಗೇನು ಸಿದ್ದೇಶ್ವರ ಅದಾನಲ್ಲ ಹಾ ಈ ಹುಡುಗಿ ಕಾರ್ಗಿರೋದ ಪೆಟ್ಟಿಗೆ ಎಲ್ಲಿ ವಾದ್ಲು ಸೀದಾ ಅಂತ ಹೇಳಿ ಏನ್ ಅವಧಾನ ಅಂತ ಹಾದಿವಳಗ ಏನ್ ಇಲ್ಲ ಅಂತ ಆದಿವಾನ ಹೋಗಬೇಕಲ್ಲ ಮತ್ತ ಮತ ಅವನು ಆದಾನಂತ ಜಾತ್ರೆ ಮಾಡಕತ್ತಾರ ಇಲ್ಲ ಇಲ್ಲ ಅಂತ ಮಾಡಕತ್ತಾರ ನನಗೆ ಏನ್ ಏನು ಕೆಲಸ ಇದೆ ಇಲ್ಲಿ ಬರುದು ನನಗೆ ಅರ ಅನ್ಲಕಿ ಹಹ ಏಕಾಕ ಮಲ್ಲೆ ದೇವರಗೆ ನಮಸ್ಕಾರ ಮಾಡಿ ಕೃಷ್ಣ ನಾಟಮಸ್ ನುಂಬನ್ಲಕಿ ಹೌದು ಮತ್ತೆ ಹಹ ಮಲ್ಲೆ ಕರೆಕೊಂಡ ಹೋಗ್ತೋ ದೇವರ ಸುತ್ತಾಕೇಶ ನಮಸ್ಕಾರ ಮಾಡಿ ಎಲ್ಲಾರು ಎಲ್ಲರೂ ಕಾಲಿಗೆ ಬದಿಕಡೆ ಬಂದ್ ನಾಷ್ಟಾ ಮಾಡಿ ಹೌದು ಅವನು ಹೋಗಿ ಓದಿ ಅವರಿಗೆ ಅವನು ಇಲ್ಲ ಅಂತ ಹೇಳಿ ಹೋಗ्यो ನೀನ ನೀನೇ ಇನ್ನ ಎಲ್ಲ ನೀನೇ ಮಾಡಿದಾರ ಅವನು ಅಂತ ಹೋಗಬರ್ದಿತ್ತla ಹಂಗ್ಯಾಂಗ್ ಹೋಗಿ ನೀನು ಕೆಲಸ ಹೌದು ಹೋಗಬರ್ದಿತ್ತಾ ಇಲ್ಲಿ ಹೋಗಬರ್ದಿತ್ತು ಹೋಗಿ ಜಾತ್ರೆ ಮಾಡಕತ್ತಾರ ಹೌದು ಹೌದು ಅವೇಂದ್ರ ಜಾತ್ರೆ ಮಾಡುದಿಲ್ಲ ಆ ಕೇಳ್ತಾ ಗಣಪನ

ಆತು ತಂತಾರ ಆ ಶಾಸ್ತ್ರ ಆರನೇ ಅಧ್ಯಾಯದವರು ಹಿಂಗ ಕೊಟ್ಟರು ಲಕ್ಷರ ಹೌದು ಮೊದಲ ನಾನು ಹೌದು ಆಮೇಲೆ ನೀನ್ ಆಮೇಲೆ ನನ್ನ ತಿಳ ಬಂದಾಗ ನೀ

ಹಾ ಹಾ ಇವ್ರ ಊರಗ್ ಕಂದಾಗ್ತೈತಿ ಅಂತ ಅವ್ನ ತಂದ್ ಕಡ್ಡಿ ಹಾಕಾವ ಹಾ ಹಾ ಸುಮ್ಮನಾದವ್ರು ಕಂದ ಹಾಕ್ತಾರಂತ ಕೇಳ್ತಾನ ಏ ಕುಡ್ಸಾಲಯ ನಿನಗ್ ಗೊತ್ತಿಲ್ಲ ಅದ್ ಏನೈತೆ ಅನ್ನೋ ಮಾಡ್ಬೋದರ ಹೌದ್ ಹೌದಿಲ್ಲ ನೀ ಹೆಂಗ ಈಗ ನೋಡ್ ಮೂರ್ ವರ್ಷ ಆತ ತಿಲಿ ಬರಾಕತಿ ನಿನ್ನ ಹೊಟ್ಟಿ ಸಪ್ ಏನೈತಿ ಹೌದು ಅಕಸ್ಮಾತ್ ಮಾತ್ ನಾಳಿದ ಒಂದ್ ವರ್ಷ ಕೇಳಿರಿ ಅಂದ್ರ ಹಾ ಏನೋ ದೇವ್ರ ಕಣ್ತಗಳ ನಿನ್ ಹೊಟ್ಟಿ ಬರ್ತೈತಿ ಮುಂದ ಹೌದ್ ಯಾಕ ಬಾ ಇದ್ಯಾವ ಆದ್ ವರ್ಷ ಮೂರ್ ವರ್ಷ ಚಂದ ಇದ್ದಿ ಬಾಸ್ ಚಂದ ಇದ್ದಿ ಬಾ ಸಾಪ್ ಇದ್ದಿ ಮತ್ತ ಯಾಕ ಬಾ ಯಾಕೋ ಸಲ ಈ ವರ್ಷ ಮುಂದಕ್ಕ ಬಾತ್ಲಾ ಅಂತಾರ ಯಪ್ಪಾ ನಾ ಹೊಟ್ಟಲಿ ಅದನಂತಿ ಹಾ ಹೌದಿಲ್ಲ ಹಂಗ ಹಾ ಸದ್ಯಕ ಮಾಡಾಕ ನಾಷ್ಟಾ ಮಾಡೈತಿ ಮಾಡ ಬಸರಾಗಿರ್ತೈತಿ ಆ ಮಾಡಿನ ಒಳಗೆ ನಮ್ಮ ಅಪ್ಪ ಅಮ್ಮ ರಾಜ ಹೋಗಿರ್ತಾನ ಹೌದಲ್ಲ ಒಂದ್ ಸ್ವಲ್ಪ ಹಿಡಿದಂಗ್ ನಿಮ್ ಅವ್ನ ಅಳಗಾಡ್ಸಿದ ಅಂದ್ರ ಒಂದ್ ಐದ್ ಹನಿ ನಿಮ್ ಹನಿ ಮೇಲೆ ಬೀಳ್ತೈತಿ ನೀರ್ ಹೌದ ಮಳಿ ಹನಿ ಅವಾಗ ನಿಮ್ ಅವ್ ಗರ್ಭ ನಿಂದ್ರತೈತಿ ಭೂಮಿ ತೈಗೆ ಮ್ಯಾಗ ಮಾಡ ರಾಜ ಮಾಡ್ ಕಂದ್ ಆಗ್ತೈತಿ ತುಚ್ಚಿ ಮಳಿ ಕಂದ್ ಹಾಕಿಲ್ಲ ಮಾಡ ರಾಜ ಮ್ಯಾಡ್ ಹಿಡಿದ ಅಳಗಾಡ್ಸಿದ ಅಂದ್ರ ಕವಿ ಹೇಳ್ತಾನು ಓಂಕಾರದಲ್ಲಿ ಶಿವ ಆಕಾರದಲ್ಲಿ ಆದಿಶಕ್ತಿದ ಜರ್ಬ ಹೌದೌದು ಮೇಘ ರಾಜ ಬಂತು ಗದರ್ಸಿ ಬಡದ್ರ ನಿನ್ನ ಭೂಮಿ ಆಗಿದೆ